Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಲಿಂಗಣ್ಣ ಮಲ್ಕನ್ ಅವರ ಕೊಲ್ಲೂರು ಐತಿಹಾಸಿಕ ಗತವೈಭವ ಹಾಗೂ ಸಿಎಸ್ ಮಾಲಿಪಾಟೀಲ್ ಅವರ ಕವನ ಸಂಕಲನ ನೆನಪು ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮಲ್ಲಮ್ಮ ಎಸ್. ಕಾಳಗಿ.
Kalaburagi ಜಿಲ್ಲೆಯ ಚಿತ್ತಾಪುರ್ ತಾಲೂಕಿನ ಕೊಲ್ಲೂರು ಗ್ರಾಮದವರಾದ ಲಿಂಗಣ್ಣ ಆರ್ ಮಲ್ಕಣ್ಣವರು ಚಿತ್ತಾಪುರ್ ಸರ್ಕಾರಿ ಬಾಲಕರ ಪ್ರೌಢಶಾಲೆಯ ನಿವೃತ್ತ ಶಿಕ್ಷಕರು. ಕೊಲ್ಲೂರಿನ ಕೋಟೆ ಕುಸಿದು ಬೀಳುತ್ತಿದ್ದಾಗ ಆಳರಸರು ಸಾರಿದ ಡಂಗೂರ ಕೇಳಿ ಜನಾಂಗದ ರಕ್ಷಣೆಗಾಗಿ ತನ್ನ ಜೀವನವನ್ನೇ ಬಲಿಕೊಟ್ಟು ಕೋಟೆಗೋಡೆ ನಿಲ್ಲಿಸಿದ ಜಕ್ಕಮ್ಮಳ ಕತೆ ಎಂಥವರ ಮನಸ್ಸೂ ಕೂಡ ಮಿಡಿಯುವಂಥದ್ದಾಗಿದೆ. ಕಂಡರಿಯದ ಇತಿಹಾಸವೆಂಬ ಚಿಗುರಿಗೆ ಆಸಕ್ತಿ ಎಂಬ ನೀರೆರೆದು ಕೊಲ್ಲೂರಿನ ಇತಿಹಾಸ ಎಲ್ಲರಿಗೂ ಚಿರಪರಿಚಿತವಾಗಬೇಕು ಎಂದು ಕೊಲ್ಲೂರು ಐತಿಹಾಸಿಕ ಗತವೈಭವ ಸಂಶೋಧನಾ ಕೃತಿ ಪ್ರಕಟಿಸಿದಂಥ ಲಿಂಗಣ್ಣ ಮಲ್ಕನ್ ಅವರು ಉತ್ತರ ಕರ್ನಾಟಕದ ಓದುಗರಿಗೆ ಒದಗಿಸಿದ ಭಾಗ್ಯವೆನ್ನಬಹುದು. ಈ ಭಾಗದ ಜನಪದರ ದನಿ, ಐತಿಹಾಸಿಕ, ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಸೌರಭ ತುಂಬಿಕೊಂಡಿರುವ ನೆಲದ ಮಣ್ಣಿನ ವಾಸನೆ ತನ್ನದೇ ಆದ ಕಂಪನ್ನು ಸೂಸುವುದರ ಜೊತೆಗೆ ಪ್ರಸಿದ್ಧವಾದ ಐತಿಹಾಸಿಕ ಸ್ಥಳಗಳು ಇಲ್ಲಿದ್ದು, ಕಲ್ಯಾಣದ ಚಾಳುಕ್ಯರು, ರಾಷ್ಟ್ರಕೂಟರು, ಕಳಚೂರರು ಹೀಗೆ ಅನೇಕ ಅರಸು ಮನೆತನಗಳು ಆಡಳಿತ ಮಾಡಿರುವವರು. ರಾಷ್ಟ್ರಕೂಟರ ಕಾಲದಲ್ಲಿ ಮಾನ್ಯಖೇಟ, ಈಗಿನ ಮಳಖೇಡ, ನೃಪತುಂಗ ಚಕ್ರವರ್ತಿಗಳ ರಾಜಧಾನಿಯಾಗಿತ್ತು. ಆ ಸ್ಥಾನ ಕವಿ ಶ್ರೀ ವಿಜಯ ಇಲ್ಲಿಯ ಜನರನ್ನು ಕುರಿತು ಕುರಿತೋದೆಯಂ ಕಾವ್ಯ ಪ್ರಯೋಗ ಪರಿಣತಿ ಮತಿಗಳ್ ಎಂದು ಹೇಳಿದ ಮಾತು ಇಂದಿಗೂ ಅಚ್ಚಳಿಯದೆ ನಿಚ್ಚಳವಾಗಿ ಪ್ರತಿಯೊಬ್ಬರ ಹೃದಯವನ್ನು ಬೆಳಗುತ್ತಲಿದೆ. ಹಾಗೆಯೇ ಚಿತಾಪೂರಿನ ಅನೇಕ ಗ್ರಾಮಗಳು ರಾಜಧಾನಿಗಳಾಗಿ ಮೆರೆದ ಊರುಗಳಾಗಿವೆ. ಕೊಲ್ಲೂರು ಮಹತ್ವಪೂರ್ಣ ಇತಿಹಾಸ ಹೊಂದಿದ್ದು ಚಾಲುಕ್ಯರ ಕಾಲದಲ್ಲಿ ಪುಟ್ಟ ರಾಜಧಾನಿಯಾಗಿತ್ತು ಎಂದು ಅಲ್ಲಿಯ ಶಿಲಾಶಾಸನದಿಂದ ತಿಳಿದುಬರುತ್ತದೆ. ತಾಲೂಕು ಕೇಂದ್ರದಿಂದ ನೈಋತ್ಯಕ್ಕೆ 40 ಕಿಲೋಮೀಟರ್, ಹೋಬಳಿ ನಾಲ್ವಾರದಿಂದ 2 ಕಿಲೋಮೀಟರ್ ಅಂತರದಲ್ಲಿ ಉತ್ತರ ದಿಕ್ಕಿನಿಂದ ಪಶ್ಚಿಮಕ್ಕೆ ಹರಿಯುವ ಭೀಮಾರತಿ ನದಿಯ ಎಡದಂಡೆಯ ವಿಶಾಲವಾದ ಸೇದಿಕಲ್ಲಿನ ಸುತ್ತಲೂ ಬಂಡೆಯ ಮೇಲೆ ಸುಮಾರು 30 ಅಡಿ ಎತ್ತರದ 18 ಕೊತ್ತಲಗಳು, ಕೋಟೆಯ ಸುತ್ತಲೂ 2 ಅಗಸೆ ಬಾಗಿಲುಗಳು, 6,000 ಎಕರೆ ಫಲವತ್ತಾದ ಭೂಮಿ, ಸಾವಿರಾರು ಜನಸಂಖ್ಯೆಯುಳ್ಳ ಊರು ಕೊರಲೂರು ಈಗಿನ ಕೊಲ್ಲೂರಾಗಿದೆ. ಕೊರ ಎಂದರೆ ಸಣ್ಣ ಗಾತ್ರದ ಧಾನ್ಯಗಳು, ಸಜ್ಜಿ, ನವಣೆ, ಬರಗುಗಳಂಥ ಏಕದಳ ಧಾನ್ಯಗಳನ್ನು ನಿಸರ್ಗದ ಮಡಿಲಿನಲ್ಲಿ ಬೆಳೆಯುತ್ತಿದ್ದರು. ಮಧುರ ಕೋಮಲ ಕಂಠವುಳ್ಳ ಹಾಡುಗಾರರು ಇಲ್ಲಿ ವಾಸವಾಗಿರುವುದರಿಂದ ಈ ಊರಿಗೆ ಕೊರಲೂರು ಎಂಬ ಹೆಸರಿನಿಂದ ಕರೆಯುತ್ತಿದ್ದರಂತೆ. ಊರಿನಲ್ಲಿರುವ ಪ್ರಾಗೈತಿಹಾಸಿಕ ನೆಲೆಗಳ ಚಿತ್ರಗಳನ್ನು ಪುಸ್ತಕದಲ್ಲಿ ಚಿತ್ರಿಸಿದ್ದು, ಊರ ರಕ್ಷಣೆಗಾಗಿ ಹನುಮಂತ ದೇವರು, ವಿಘ್ನ ವಿನಾಶಕ ಗಣಪತಿ, ವೀರಭದ್ರ, ನಾಗರಕಟ್ಟೆ, ಅಗಸೆಬಾಗಿಲು ದಾಟಿದರೆ ಗ್ರಾಮದೇವತೆ ಕರಿಬಸವೇಶ್ವರ ದೇವಸ್ಥಾನವಿದ್ದು, ಮಕ್ಕಳು ಆರೋಗ್ಯ ತಪ್ಪಿದಾಗ ಈ ಬಸವಣ್ಣನ ಮೇಲೆ ಕೂಡಿಸಿದರೆ ಸರಿ ಹೊಂದುವರೆಂದು ಜನ ಈಗಲೂ ನಂಬಿದ್ದಾರೆ. ವಿವಿಧ ವಿನ್ಯಾಸಗಳಿಂದ ಕೂಡಿದ ಶಿಲ್ಪಕಲೆಗಳು, ಸಹಸ್ರ ಶಿವಲಿಂಗಗಳು, ರಾಮಲಿಂಗೇಶ್ವರ ದೇವಾಲಯ, ದ್ವೀಪಸ್ತಂಭ, ಸೂರ್ಯ, ಚಂದ್ರ ಮತ್ತು ರಾಜರ ಕತ್ತಿ ಚಿತ್ರ ಶಾಸನದ ಕೆಳಗಡೆ ಚಿತ್ರಿಸಲಾಗಿದೆ. ತೈಲಪ ಅರಸನಿಂದ ಹಿಡಿದು ಜಯಸಿಂಹ ತೈಲಪನವರೆಗೆ ರಾಜ್ಯ ವಿಸ್ತರಣೆಗೊಂಡು ಕೊರಲೂರಿನ ಸುತ್ತ ಭೀಮಾರತಿ ನದಿಯು ಆವರಿಸಿರುವುದನ್ನು ಕಂಡು ವೈರಿಗಳಿಂದ ರಕ್ಷಿಸಿಕೊಳ್ಳಲು ಸೂಕ್ತ ಸ್ಥಳವೆಂದು ಜಯಸಿಂಹ ರಾಜ ಸುತ್ತಲೂ ಕೋಟೆ ಕಟ್ಟಲು ತೀರ್ಮಾನಿಸಿದನು. ಕೋಟೆ ನಿಲ್ಲದೆ ಹೋದಾಗ ಪಂಚಾಂಗ ಪಂಡಿತರನ್ನು ಕೇಳಲು ಗರ್ಭಿಣಿ ಮಹಿಳೆ ಆಹುತಿ ನೀಡಿದರೆ ಕೋಟೆ ನಿಲ್ಲುವುದೆಂಬ ವಿಷಯ ತಿಳಿಸಿದರು. ಮಾರನೆಯ ದಿನ ಪರಿಚಾರಕರು ಊರ ಸಂರಕ್ಷಣೆಗಾಗಿ ಅರಸರು ಕೋಟೆ ಕಟ್ಟುತ್ತಿದ್ದಾರೆ, ಗೋಡೆ ನಿಲ್ಲುತ್ತಿಲ್ಲ, ಯಾರಾದರೂ ಗರ್ಭಿಣಿ ಸ್ತ್ರೀ ಸ್ವ ಇಚ್ಛೆಯಿಂದ ಮುಂದೆ ಬಂದು ಆಹುತಿಯಾಗಬಯಸಿದರೆ ಅರಸರು ಬೇಡಿದ್ದುಕೊಡುವರು ಎಂದು ಹೇಳಿದ ಮಾತನ್ನು ಕೇಳಿದ ಜಕ್ಕಮ್ಮ, ಕೆಳವರ್ಗದ ನನ್ನ ಜನ ಬಡವರು, ಸೂರಿಲ್ಲದವರು, ಉಳಲು ಭೂಮಿ ಇಲ್ಲದೆ ಕಷ್ಟದ ಜೀವನ ಸಾಗಿಸುತ್ತಿರುವವರು, ಅವರೆಲ್ಲ ಚೆನ್ನಾಗಿ ಬಾಳಬೇಕೆಂದು ನಿರ್ಧರಿಸಿ ತಂದೆ, ತಾಯಿ, ಪತಿ, ಊರ ಜನರ ಒಪ್ಪಿಗೆ ಪಡೆದು ಆಹುತಿಗೆ ಸಿದ್ಧಳಾಗಿದ್ದೇನೆಂದು ಮಹಾರಾಜರಿಗೆ ವಿಷಯವನ್ನು ತಿಳಿಸಿದಳು. ಜಕ್ಕಮ್ಮ ತನಗಾಗಿ ಏನೂ ಕೇಳದೆ ಪರರಿಗಾಗಿ, ಜನಾಂಗದ ಒಳಿತಿಗಾಗಿ ಕೇಳಿರುವುದನ್ನು ಕಂಡು ಮಹಾರಾಜರು ತ್ಯಾಗಿ ಜಕ್ಕಮ್ಮ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡರು. ಜನರೆಲ್ಲ ಜೈಘೋಷಣೆ ಕೂಗಿದರು. ಮಹಾರಾಜರು ಪಂಡಿತರನ್ನು ಕರೆಸಿ ತಾಮ್ರದ ತಗಡಿನ ಮೇಲೆ ಜಕ್ಕಮ್ಮಳ ತ್ಯಾಗ ಅಮರವಾಗಿರಲಿ ಎಂದು ಕೋಟೆಗೆ ಆಹುತಿಯಾಗುವ ದಿನವನ್ನು ನಿಗದಿಪಡಿಸಿದ್ದು ಸೀಗಿ ಹುಣ್ಣಿಮೆಯ ದಿನದಂದು. ಅಂದು ಊರನ್ನು ಸ್ವಚ್ಛಗೊಳಿಸಿ ತಳಿರು ತೋರಣಗಳಿಂದ ಸಿಂಗರಿಸಿ ಮುತ್ತೈದಿ ಮಹಿಳೆಯರನ್ನು ಕರೆದುಕೊಂಡು ಅರಸರು, ಮಂಡಲ ಅಧಿಕಾರಿ, ಗ್ರಾಮದ ಹಿರಿಯರು ಬಾಗಿನ ಹೊತ್ತು ಊರ ಹೊರವಲಯದಲ್ಲಿರುವ ಪಂಚಮವರ್ಣದ ಕೇರಿಗೆ ಬಂದಿರುವುದು ಕಂಡರೆ ಅಂದಿನ ಜನರ ಸಮಾನತೆಯ ಗುಣಕ್ಕೆ ಕನ್ನಡಿಯಾಗಿದೆ. ಜನರೆಲ್ಲ ಜಕ್ಕಮ್ಮ ಉಘೇ ಉಘೇ ಎಂದು ಅರಸರು ತಂದ ಬಾಗಿನ ನೀಡಿ ಜಕ್ಕಮ್ಮ ಎಲ್ಲಾ ವಸ್ತ್ರಾಭರಣದಿಂದ ಸಿಂಗಾರಗೊಂಡು ಹೂ ಮುಡಿದು ತಂದೆ, ತಾಯಿ, ಪತಿದೇವರು, ಊರಿನ ಹಿರಿಯರಿಗೆ ವಂದಿಸಿ ಸಂತಸದಿಂದ ಆಶೀರ್ವದಿಸರೆಂದು ಕೈ ಮುಗಿದು ಬೇಡಿದಳು. ಶಿವನಿಚ್ಛೆ ಯಾರೂ ಹೊಣೆಗಾರರಲ್ಲ, ಊರಿನ ಸಂಕಟ ದೂರವಾಗಿ ಅರಸರ ಮಾತು ಉಳಿಯಲಿ ಎಂದು ಎಲ್ಲರೂ ಹರಿಸಿದರು. ಸಕಲ ವಾದ್ಯಗಳ ಜನರ ಮಧ್ಯದಲ್ಲಿ ಮುತ್ತೈದೆಯರೊಂದಿಗೆ ಜಕ್ಕಮ್ಮ ದೇವತೆಯಂತೆ ಕಂಗೊಳಿಸುತ್ತಾ ಭೀಮಾರತಿ ನದಿಯ ದಂಡೆಗೆ ಬಂದು ಗಂಗಾ ಪೂಜೆ ಮಾಡಿ ನಮಸ್ಕರಿಸಿ ಕೋಟೆಯ ನೆಲಮಾಳಿಗೆಯ ಸ್ಥಳದ ಗುಹೆಯಲ್ಲಿ ಅಂತರ್ಗತಳಾದಳು. ನಿತ್ಯ ಅವಳ ಜೀವನಕ್ಕೆ ಬೇಕಾಗುವ ದವಸ, ಧಾನ್ಯ, ಒರಳು, ಒನಕೆ ಜೊತೆಗೆ ಮಗುವಿಗಾಗಿ ಒಂದು ತೊಟ್ಟಿಲನ್ನು ಸಹ ಇಟ್ಟಿರುವುದನ್ನು ಕಂಡರೆ ಎಂಥವರ ಮನಸ್ಸು ಕೂಡ ಮಮ್ಮಲ ಮರಗುತ್ತದೆ.
ಉಘೆ ಉಘೆ ಜಕ್ಕಮ್ಮ ಜಗಮ್ಮ, ಜನರ ಕಷ್ಟ ಕಣ್ಣಾರೆ ಕಂಡೆಯಮ್ಮ, ಊರುಳಿಸಲು ಬಾಗಿನ ಹೊತ್ತು ಮುಂದೆ ಬಂದೆಯಮ್ಮ, ಅರಸರ ಮಾತುಳಿಸಿದ ಮಹಾತಾಯಿ ನೀನಮ್ಮ, ತ್ಯಾಗಮಯಿಯಾಗಿ ಜಗದೋಳ್ ಮೆರೆದ ತಾಯಿಯಮ್ಮ ಎಂದು ಘೋಷಣೆಗೈದು ಅವಳ ತ್ಯಾಗಕ್ಕೆ ಮನಸೋತು ಕಣ್ಣುಗಳು ಒದ್ದೆಯಾದವು. ವಾದ್ಯಗಳ ಗದ್ದಲ ಶಾಂತವಾಯಿತು. ಮೌನ ವಾತಾವರಣ ಆವರಿಸಿತು. ಶಿಲ್ಪಿಗಳು ಕೋಟೆಯ ಗೋಡೆ ಕಟ್ಟಿದಾಗ ಕೋಟೆ ನಿಂತಿತು. ಜಯಸಿಂಹರ ಕೀರ್ತಿ ದೇಶದ ಎಲ್ಲಾ ಕಡೆ ಹರಡಿತು. ಅವಳ ತ್ಯಾಗಕ್ಕೆ ಕೋಟೆಯ ಸ್ಮಾರಕ ಇಂದು ನಿಂತಿರುವ ಸತ್ಯಕಥೆಯ ಚಿತ್ರಣವನ್ನು ಓದುವುದಷ್ಟೇ ಅಲ್ಲ, ಆ ಊರಿಗೆ ಒಮ್ಮೆ ಭೇಟಿ ನೀಡಿದಾಗ ಮಾತ್ರ ಕಣ್ತುಂಬಿಕೊಳ್ಳಲು ಸಾಧ್ಯ. ಇಂದಿಗೂ ಕೂಡ ಕೊಲ್ಲೂರು ಜನರು ವ್ಯವಸಾಯ, ಗಣಿಗಾರಿಕೆ ಉದ್ಯೋಗದೊಂದಿಗೆ ಹಬ್ಬ ಹರಿದಿನಗಳ ಭಜನೆ ಕೀರ್ತನೆ ಮಾಡುತ್ತಾ ಸಂತೆ ಜಾತ್ರೆಗಳನ್ನು ನಡೆಸುವುದರ ಮೂಲಕ ಭಾವೈಕ್ಯತೆಯಿಂದ ಬಾಳುತ್ತಿರುವವರು. ಪಿಲಾಕಿ ಎಂಬ ರೋಗ ಬಂದು ಜನರೆಲ್ಲ ಸಾಯುತ್ತಿದ್ದ ಕಾರಣ ಮದುವೆಯಾದ ಊರಿನ ಹೆಣ್ಣು ಮಕ್ಕಳೆಲ್ಲ ಸೇರಿ ದೇವರಿಗೆ ಹೊರಕೆ ಹೊತ್ತು ದೇಣಿಗೆ ಸಂಗ್ರಹಿಸಿ ರಥವೊಂದನ್ನು ಮಾಡಿಸಿದ್ದು, ಅದು ತವರಿನ ತೇರು ಎಂದು ಹೆಸರಾಗಿ ರಾಮಲಿಂಗೇಶ್ವರ ಜಾತ್ರೆಯಲ್ಲಿ ರಥೋತ್ಸವ ಜರುಗಿಸುವರು. ಈ ರೀತಿ ಇಡೀ ಕೊಲ್ಲೂರಿನ ಐತಿಹಾಸಿಕ ಮಾಹಿತಿ ಒದಗಿಸುವ ಮಹತ್ತರ ಕಾರ್ಯ ಮಾಡಿದ ಲೇಖಕರಾದ ಲಿಂಗಣ್ಣ ಮಲ್ಕನ್ನವರ ಕಾರ್ಯ ಶ್ಲಾಘನೀಯವಾದುದು. ಪುಸ್ತಕ ಪ್ರಕಟದಾನಿಗಳು ಡಾಕ್ಟರ್ ವಿಶಾಲಾಕ್ಷಿ ವಿಶ್ವನಾಥ್ ಕರಡ್ಡಿ ದಂಪತಿಗಳಾಗಿದ್ದು, ಕೊಲ್ಲೂರಿನ ಐತಿಹಾಸಿಕ ಗತವೈಭವ ಇದೊಂದು ಮಹತ್ವಪೂರ್ಣ ಕೃತಿಯಾಗಿದ್ದು ಶಾಲಾ ಕಾಲೇಜು ಮಕ್ಕಳಿಗೆ ಉಪಯೋಗವಾಗುವುದೆಂದು ಡಾಕ್ಟರ್ ವಿಶಾಲಾಕ್ಷಿ ಕರಡ್ಡಿಯವರು ಮುನ್ನುಡಿಯಲ್ಲಿ ತಿಳಿಸಿರುವರು. ಹಿರಿಯ ಮಕ್ಕಳ ಸಾಹಿತಿ ಎ.ಕೆ. ರಾಮೇಶ್ವರವರು ಬೆನ್ನುಡಿ ಬರೆದಿರುವರು. ವಿಶಾಲ ವಿಶ್ವ ಪುಸ್ತಕ ಪ್ರಕಟಕರು ಸೇಡಂ ಅವರಾಗಿದ್ದು, ಮುಖಪುಟ ವಿನ್ಯಾಸಕರು ಶ್ರೀಧರ್ RS. ಶುಭೋದಯ ಪ್ರಿಂಟರ್ಸ್ನಿಂದ ಮುದ್ರಣಗೊಂಡಿರುವ ಈ ಪುಸ್ತಕ 88 ಪುಟಗಳನ್ನು ಹೊಂದಿದ್ದು, ಇದರ ಬೆಲೆ 80 ರೂಪಾಯಿಗಳು ನಿಗದಿಪಡಿಸಲಾಗಿದೆ. ಶಿಕ್ಷಕ ವೃತ್ತಿಯಿಂದ ಹಿಡಿದು ಸಂಗೀತ, ಸಾಹಿತ್ಯ, ಚಿತ್ರಕಲೆ, ಛಾಯಾಚಿತ್ರ, ನಾಟಕ, ಓದು, ಬರಹ ಮುಂತಾದ ಕಲೆಗಳನ್ನು ಮೈಗೂಡಿಸಿಕೊಂಡಿರುವ CS ಮಾಲಿ ಪಾಟೀಲರು ನೆನಪು ಎಂಬ ಚೊಚ್ಚಲ ಕವನ ಸಂಕಲನವನ್ನು ಹೊರತರುವುದರ ಮೂಲಕ ಸಮಾಜಕ್ಕೆ ಒಂದು ಹೊಸತನ ಕೊಡಲು ಪ್ರಯತ್ನಿಸಿದ್ದಾರೆ. ಈ ಕವನ ಸಂಕಲನದಲ್ಲಿ ಕೆಲವು ಕವನಗಳು ಸಂಗೀತದ ತಾಳ, ಲಯ, ಸ್ವರಕ್ಕೆ ಹೊಂದಿಕೊಂಡು ರಚಿಸಿದ್ದು, ಅವರೊಬ್ಬ ಸಂಗೀತಗಾರರಾಗಿದ್ದು ಆಕಾಶವಾಣಿ, ದೂರದರ್ಶನದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಸಂಗೀತ ಕಾರ್ಯಕ್ರಮ ನೀಡಿ ಹೆಸರು ಪಡೆದವರು. ಇವರು ಚಿತ್ರಕಲಾವಿದರು ಕೂಡ ಆಗಿದ್ದು, ಫ್ರಾನ್ಸಿಗೆ ಇವರ ಚಿತ್ರಕಲಾಕೃತಿಗಳು ಮಾರಾಟವಾಗಿದ್ದು, ಕಲೆಯೇ ನನ್ನ ಜೀವಾಳ ಎಂದು ಮಾಲಿ ಪಾಟೀಲರು ತಮ್ಮ ಮನದಾಳದ ಮಾತಿನಲ್ಲಿ ಹೇಳಿದ್ದಾರೆ. ಲೇಖಕರು ದೇವರು, ಶರಣರು, ಸಂತರನ್ನು ಕುರಿತು ಕವನಗಳನ್ನು ರಚಿಸಿದ್ದಲ್ಲದೆ ತಾಯಿ ದೇವರು ಅವಳ ಋಣ ತೀರಿಸಲಾಗದೆಂದು ಕಾಯಕ ಯೋಗಿ ಜಗಜ್ಯೋತಿ ಬಸವಣ್ಣ ಮತ್ತೆ ಹುಟ್ಟಿಬಾ ಎನ್ನುತ್ತಾ ದಾಸೋಹ ಸೇವೆಗೈದ ಕಲ್ಯಾಣ ಕರ್ನಾಟಕದ ಪ್ರಸಿದ್ಧ ದೇವಾಲಯ Kalaburagi ಯ ಶರಣಬಸವೇಶ್ವರರನ್ನು ಭಕ್ತಿಭಾವದಿ ಕೂಡಿದ ಶಕ್ತಿ ನೀ ನೀಡೆಂದು ನಾಡಿನ ಜನರನ್ನು ಬೆಳಗಿದ ದೇವರೆಂದು ಹೇಳುವುದರ ಮೂಲಕ ದೈವಶಕ್ತಿ ಕೊಂಡಾಡಿರುವರು. ಭಾಗ್ಯವಂತಿ ಮಹಿಮೆ, Kalaburagi ಯ ಕಳಸ, ಗದುಗಿನ ಕಲಾಕುಸುಮ, ನಾಲ್ವರ ಪೂಜ್ಯರ ದರ್ಶನ ಎಂಬ ಕವನಗಳು ನಮ್ಮ ಸುತ್ತಮುತ್ತಲಿರುವ ಮಠಮಾನ್ಯಗಳು, ದೇವಮಂದಿರಗಳ ಪರಿಚಯವನ್ನು ಒದಗಿಸಿದ್ದಾರೆ. ತತ್ವಜ್ಞಾನಿಗಳು, ರಾಜಕಾರಣಿಗಳು, ಸಾಧಕರ ಸಾಧನೆಗಳ ಕಾವ್ಯ ಸಂಬಂಧಗಳ ಕೊಂಡಿಯಾಗಿ ಕಾರ್ಯನಿರ್ವಹಿಸುವುದರ ಜೊತೆಗೆ ವೈಜ್ಞಾನಿಕ ಶೋಧನೆ, ಛಲದ ಗುರಿ ಮುಟ್ಟುವುದು ಹೇಗೆ ಎಂಬ ಸಂಗತಿ ಇಂದಿನ ಯುವಕರು ತಿಳಿದುಕೊಳ್ಳಲು ಮಾರ್ಗದರ್ಶನ ನೀಡುತ್ತವೆ. ಹೆಣ್ಣು ಸಂಸಾರದ ಕಣ್ಣಾಗಿ ಇಡೀ ಕುಟುಂಬದ ಬೇಕು ಬೇಡಗಳನ್ನು ನೋಡಿಕೊಂಡು ಸಾಧನೆಯ ಗುರಿ ಮುಟ್ಟಿದವರು ಅನೇಕರಲ್ಲಿ ಗಗನಯಾತ್ರಿ ಕಲ್ಪನಾ ಚಾವ್ಲಾ ಕುರಿತು ಮರೆಯದ ಕಲ್ಪನಾ ಚಾವ್ಲಾ ಶೀರ್ಷಿಕೆಯಡಿ ಹೆಣ್ಣು ಕುಲದ ಶ್ರೇಷ್ಠತೆಯನ್ನು ಎತ್ತಿ ತೋರಿಸಿದ್ದಾರೆ. CS ಮಾಲಿ ಪಾಟೀಲರು ತಾವೊಬ್ಬ ಕಲಾವಿದರಾಗಿದ್ದು ಕನ್ನಡ ನಾಡಿನ ಅಪ್ರತಿಮ ಕಲಾರಂಗದ ಕಿರೀಟವಾಗಿದ್ದ ನಟ ಸಾರ್ವಭೌಮ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಕುರಿತು ಗಾಜನೂರಿನ ಗಂಡುಗಲಿ ಮುತ್ತು ಕನ್ನಡ ನಾಡಿನ ಕಣ್ಮಣಿಯಾಗಿ ಬೆಳಗಿತು ಎಂದಾಗ ಕಲೆಯ ಅಭಿಮಾನ ಎಂಥದು ಎನ್ನುವುದನ್ನು ಇಲ್ಲಿ ಕಂಡುಕೊಳ್ಳಬಹುದಾಗಿದೆ. ಪ್ರಣಯ, ಪ್ರೀತಿ, ಗೌರವ, ಮೌಲ್ಯ ತುಂಬಿರುವ ಕವನಗಳು, ದೇಶದ ಅಭಿಮಾನ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ನನಗೆ ಸ್ಫೂರ್ತಿ ಪತ್ನಿ, ಉಮಾಳ ಬಾಂಧವ್ಯದ ಬೆಸುಗೆ, ರಿಯಲ್ ಲೈಫ್ನಲ್ಲಿ ವಿಜ್ಞಾನ ಬೆಳೆದು ಭಕ್ತಿ ಮರೆಯಾಗಿ ಸಂಪ್ರದಾಯ ಕಣ್ಮರೆಯಾಗಿರುವುದನ್ನು ಹಸುರುತನ ಮಾನವರಲ್ಲಿ ಮನೆ ಮಾಡುತ್ತಿರುವುದು ನಾವೆಲ್ಲರೂ ಇಂದಿನ ಸಮಾಜದಲ್ಲಿ ಕಾಣುತ್ತಿರುವ ಸತ್ಯದ ಸಂಗತಿಯನ್ನು ಒಪ್ಪಿಕೊಳ್ಳಲೇಬೇಕಾಗಿರುವುದು. ಈ ಕೃತಿಯಲ್ಲಿ ಲೇಖಕರು ಅನೇಕ ಚುಟುಕುಗಳನ್ನು ಕೂಡ ಪ್ರಕಟಿಸಿದ್ದು, ನನ್ನ ನೆನಪುಗಳು, ಉದ್ರಿ ಕೊಟ್ಟವ ಊರು ಬಿಟ್ಟ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಇಂಟರ್ನೆಟ್ ಮದುವೆ, ಮಾನಭಂಗ, ಹತ್ತು ಹಲವಾರು ವಿಷಯಗಳನ್ನು ಒಳಗೊಂಡಿವೆ. ಕವಿ, ಸಾಹಿತಿ, ಕಲಾವಿದ ಶ್ರೀ ಮೈಪಾಲ್ ರೆಡ್ಡಿ ಮುನ್ನೂರ್ ಸೇಡಂ, ಹಿರಿಯ ಸಾಹಿತಿಗಳು ಶ್ರೀನಿವಾಸ್ ಸಿರ್ನುಕರ್, ಪ.ಮ. ನು ಸಾಗರ್, ಸಾಹಿತಿ ಲೇಖಕರು doctor Gavisiddappa H Patil, doctor Vishalakshi V Karaddi ಅವರು CS ಮಾಲಿ ಪಾಟೀಲ್ ಅವರು ಸಕಲ ಕಲಾವಲ್ಲಭರಾಗಿ ಕಾವ್ಯಲೋಕ ಇನ್ನಷ್ಟು ಶ್ರೀಮಂತಗೊಳಿಸಲಿ ಎಂದು ಹಾರೈಸಿದ್ದಾರೆ. ನಮ್ಮ ನಾಡು, ಸ್ವತಂತ್ರ ಭಾರತ, ಏಳು ಎದ್ದೇಳು, ವೀರಯೋಧ, ಗೆಳೆಯರ ಬಳಗ, ದುಷ್ಟರ ಬಳಗ ಇಂಥ ಕವಿತೆ ಹಸಿಗೋಡೆಗೆ ಹರಳು ಎಸೆದು ಗಟ್ಟಿಗೊಂಡಿವೆ. ಈ ಕವನ ಸಂಕಲನದ ಕವನಗಳು ಚುಟುಕುಗಳನ್ನು ಏಕಚಿತ್ತದಿಂದ ವಿಶ್ಲೇಷಿಸಿದಾಗ ನೆನಪುಗಳು ಉಜ್ವಲ ಭವಿಷ್ಯದ ನಿರ್ಮಾಣಕ್ಕೆ ಬದುಕು ಸಾಗಿ ಬರುವ ಕ್ರಮಕ್ಕೆ ಸೇತುವೆಯೊಂದನ್ನು ಸೃಷ್ಟಿಗೊಳಿಸುತ್ತದೆ ಎಂದು ಪ್ರೊಫೆಸರ್ ವಸಂತ್ ಕುಷ್ಟಗಿ ಅವರು ಮುನ್ನುಡಿಯಲ್ಲಿ ಹೇಳಿರುವರು. ಹಿರಿಯ ಕವಿ, ಸಾಹಿತಿ, ಕಲಾವಿದರು ಆಗಿದ್ದ ರೇವಣಸಿದ್ದಯ್ಯ ರುದ್ರಸ್ವಾಮಿ ಮಠ್ ಅವರು ಆಧ್ಯಾತ್ಮಿಕ ಭೌತಿಕತೆ, ಸೌಂದರ್ಯ, ಅನುಭವದ ಪರಂಪರೆಯ ವಾತಾವರಣವು ಕಾವ್ಯವನ್ನು ಸೃಜಿಸುತ್ತದೆ ಎಂದು ಬೆನ್ನುಡಿಯಲ್ಲಿ ಹೇಳಿದ್ದಾರೆ. ನೆನಪು ಎಜುಕೇಷನಲ್ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಕರ್ನಾಟಕ ಜಾನಪದ ಪರಿಷತ್ತು ಜಿಲ್ಲಾ Kalaburagi ಯ ಅಧ್ಯಕ್ಷರಾದ CS ಮಾಲಿ ಪಾಟೀಲರ ನೆನಪು ಕವನ ಸಂಕಲನದ ಪುಸ್ತಕದ ಮುದ್ರಣ ಅಂದವಾಗಿದ್ದು, ಮುಖಪಟ ಆಕರ್ಷಣೀಯವಾಗಿದೆ. Kalaburagi ಯ ವೆಂಕಟೇಶ್ ಪ್ರಕಾಶನದಿಂದ ಪ್ರಕಟಗೊಂಡು ಈ ಕೃತಿಯಲ್ಲಿ 109 ಪುಟಗಳಿದ್ದು, ದ್ವಿತೀಯ ಮುದ್ರಣಗೊಂಡ ಇದರ ಬೆಲೆ ರೂಪಾಯಿ 100ಗಳನ್ನು ನಿಗದಿಪಡಿಸಲಾಗಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಲಿಂಗಣ್ಣ ಮಲ್ಕನ್ ಅವರ ಕೊಲ್ಲೂರು ಐತಿಹಾಸಿಕ ಗತವೈಭವ ಹಾಗೂ ಸಿಎಸ್ ಮಾಲಿಪಾಟೀಲ್ ಅವರ ಕವನ ಸಂಕಲನ ನೆನಪು ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಮಲ್ಲಮ್ಮ ಎಸ್. ಕಾಳಗಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.